ಮಾಮ್, ಮಾಮ್, ಎಲ್ಲಿದ್ದೀರಾ? ಅಯ್ಯೋ ಅಯ್ಯೋ, ಇಲ್ಲೇ ಇದ್ದೀನಿ ಕಣೆ, ಯಾಕೆ? ಮಾಮ್, ಬೆಳಿಗ್ಗೆ ಎದ್ದು ಎಷ್ಟೊತ್ತಾಯ್ತು ಮಾಮ್? ಕಾಫಿ ಏನಾದರೂ ಕೊಟ್ಟಿದ್ದೀರಾ? ಕಾಫಿ ಮಾಡಿ ಮಡಗಿದ್ದೀನಲ್ಲ ಮಗ, ಅಡುಗೆ ಮನೆಗೆ ಬಂದು ಇಸ್ಕೊಂಡು ಕುಡಿಯೋ. ಅದೆಲ್ಲ ಆಗಲ್ಲ ಮ್ಯಾಮ್, ನನಗೆ ಮಲಗಿದ ತಕ್ಷಣ ಎದ್ದ ತಕ್ಷಣ ಕಾಫಿ ಬೇಕಷ್ಟೇ, ಬೆಡ್ ಕಾಫಿ ಬೇಕು. ವಾ, ನಮ್ಮ ಕಡೆ ನಮಗೂ ಕೆಲಸ ಇರ್ತದೆ ತಾನೇ, ಬಂದ್ಬಿಟ್ಟು ಕುಡಿಬೇಕು, ಮಾಡಿ ಮಡಗಿರೋದಿಲ್ವಾ? ಅದೆಲ್ಲ ಗೊತ್ತಿಲ್ಲ ಮ್ಯಾಮ್, ನಾಳೆಯಿಂದ ನಮ್ಗೆ ಬೆಳಗ್ಗೆ ಎದ್ದೇಳಷ್ಟರಲ್ಲಿ ಕಾಫಿ ಇಟ್ಟಿರ್ಬೇಕಲ್ಲಿ ಅಷ್ಟೇ. ಸರಿ ಕಣವ, ಆಯ್ತು, ಸರಿ ಬಿಡು. ನೀರು ಕಾದಿದ್ಯಾ ಮ್ಯಾಮ್? ನಾನು ಸ್ನಾನಕ್ಕೆ ಹೋಗ್ಬೇಕು. ಹ್ಞೂ ಕಣವ, ನೀರು ಕಾಸಿದ್ದೀನಿ, ಹೋಗಿ ಸ್ನಾನ ಮಾಡು. ಮಾಮ್, ಟವಲ್ ಎಲ್ಲಿದೆ? ಅಲ್ಲೇ ನಿನ್ನ ರೂಮಲ್ಲದೇನೋ ನೋಡು ಹೋಗವ, ನಿನ್ನ ಬಟ್ಟೆ ಇಟ್ಟಿದ್ದೀನಲ್ಲ ಅಲ್ಲೇ ಐತು, ಹೋಗು. ನೀವು ಯಾವಾಗಲೂ ಹೀಗೆ ಮ್ಯಾಮ್, ನನ್ಗೆ ಸರಿಯಾಗಿ ಏನು ಕೊಡಲ್ಲ, ನಾನೇ ಎಲ್ಲ ನೋಡಿಕೋಬೇಕು. ನಾನು ಅದಕ್ಕೆ ಬರಲ್ಲ, ನಾನು ಹಾಸ್ಟೆಲಲ್ಲೇ ಇರ್ತೀನಿ ಅನ್ನೋದು ಅದಕ್ಕೇನೆ. ಅಯ್ಯೋ, ಯಾಕವ ಹಂಗಂತೀಯ? ಹ್ಞೂ, ಕೊಡ್ತೀನಿ ನಡಿ, ಬರ್ತೀನಿ ನಡಿ. ಈ ಹೆಣ್ಣು ಇಂಥ ಬುದ್ಧಿ ಕಲ್ತದೆ, ಗಂಡನ ಮನೆ ಮದುವೆ ಅದನ್ನ ಅದೇನು ಉದ್ಧಾರ ಮಾಡ್ತದೋ ಏನೋ ಕಾಣಕ್ಕಂತ ಹೋಗು. ಬರೀ ಇದನ್ನೇ ಮಾಡ್ತದಲ್ಲ ಅಂತ ಬರೀ ಇದನ್ನೇ ಮಾಡ್ತದೆ, ನಾವೇನು ಮಾಡೋದು? ಯಾರ ಮಾತಿಗೂ ಬೆಲೆ ಕೊಡಕ್ಕಲ್ಲ. ಮಾಮ್, ಸ್ನಾನ ಆಯ್ತು, ತಿಂಡಿ ರೆಡಿ ಇದೆಯಾ? ಹ್ಞೂ ಕಣಮ್ಮ, ಉಪ್ಪಿಟ್ಟು ಮಾಡೀವ್ನಿ. ಮಾಮ್, ಉಪ್ಪಿಟ್ಟೆಲ್ಲ ಯಾರು ತಿಂತಾರೆ ಮಾಮ್? ಯಾಕೆ ಹಿಂಗೆ ಆಡ್ತೀರಾ ನೀವು? ಯಾಕವ, ಇನ್ನೇನು ಬೇಕು ಹೇಳವ? ಏನು ಬೇಕು ಹೇಳು, ಕೊಡ್ತೀನಿ, ಮಾಡ್ಕೊಡ್ತೀನಿ ಅದನ್ನೇ. ಮಾಮ್, ಸ್ಯಾಂಡ್ವಿಚ್, ಪಿಜ್ಜಾ, ಬರ್ಗರ್ ಆ ಥರ ಏನಾದರೂ ಮಾಡಿ ಪ್ಲೀಸ್, ನನಗೆಲ್ಲ ಉಪ್ಪಿಟ್ಟೆಲ್ಲ ತಿನ್ನೋಕ್ಕಾಗಲ್ಲ. ಓ, ಅದೆಲ್ಲ ನಂಗೆಲ್ಲ ಮಾಡಕ್ ಬಂದತ್ತು ಮಗ, ನೀನೇ ಮಾಡ್ಕೊಳ್ಳೋ. ವಾಟ್? ಏನು ಹೇಳ್ತಿದ್ದೀರಾ ಮಾಮ್? ನಾನು ಅಡುಗೆ ಮನೆಗೆ ಹೋಗ್ಬೇಕಾ? ನಾನು ಅಡುಗೆ ಮಾಡಬೇಕಾ? ಯಾಕೆ ಹಿಂಗೆ ಆಡ್ತಿದ್ದೀರಾ? ಮತ್ತೆ ನಂಗೆ ಮಾಡಕ್ ಬಂದತ್ತಾ? Mom, please stop it and go. ಹಂಗಂದ್ರೆ ಏನವಪ್ಪಗ? Oh my God, this is too much ಮಮ್ಮ, ಸುಮ್ಮನೆ ಹೋಗ್ಬಿಡು. ಸರಿ ಕಣವ, ಆಯ್ತು, ಹೋಯ್ತೀನಿ, ಏನು ಬೇಕಾದ್ನೆ ಮಾಡ್ತೀನಿ ಬಿಡು. ಓ ಮೈ ಗಾಡ್, ಏನು ಈ ಥರ ಆಯ್ತಲ್ಲ? ಮಾಮಗೆ ಏನು ಮಾಡೋಕ್ಕೆ ಬರಲ್ಲ, ಮಮ್ಮ ಹಳ್ಳಿ ಗುಗ್ಗು ಥರ ಆಡುತ್ತೆ. ನಾನು ಏನು ಮಾಡಲಿ ಇವಾಗ? ನಾನು ಸುಮ್ಮನೆ ಹಾಸ್ಟೆಲ್ಗೆ ಹೋಗ್ಬಿಡ್ತೀನಪ್ಪ, ನನಗಾಗಲ್ಲ ಇಲ್ಲೆಲ್ಲ. ಅಮ್ಮಂಗೆ ಮಮ್ಮಗೆ ಏನು ಗೊತ್ತಾಗ್ತಾನೆ ಇಲ್ಲ.
ಮಗ, ಮಗ, ಯಾವಾಗಿದ್ದವ?
ಡ್ಯಾಡ್, ನಾನು ಅವಾಗಲೇ ಎದ್ದೆ ಡ್ಯಾಡ್.
ಕಾಫಿ ತಿಂಡಿ ಎಲ್ಲ ಆಯ್ತವ?
ಡ್ಯಾಡ್, ಮಮ್ಮಂಗೆ ಏನು ಗೊತ್ತಾಗ್ತಾನೆ ಇಲ್ಲ ಡ್ಯಾಡ್, ಎಲ್ಲಾನು ನೀನೇ ಮಾಡ್ಕೊ, ನೀನು ತಗೋ, ನೀನೇ ತಗೋ, ನೀನೇ ಮಾಡ್ಕೊ ಅನ್ನತ್ತೆ.
ಅವಳಿಗೇನು ಗೊತ್ತಾಗಲ್ಲ ಬಿಡವ, ನೀನೇನಾರು ಮಾಡ್ಕೊಳವ.
ನೀವು ಹಂಗೆ ಹೇಳ್ತೀರಲ್ಲ ಡ್ಯಾಡ್. What dad?
ಏ, ಅವಳಿಗೆ ಗೊತ್ತಾಗಲ್ಲ, ಹಳ್ಳಿ ಗುಗ್ಗು, ಅದಕ್ಕೆ ಏನು ಗೊತ್ತವ? ನೀನೇ ಮಾಡ್ಕೋಬೇಕು.
Dad, Dad, please, please stop it, please, and go.
ಸರಿ ಬಿಡವ, ನಿನ್ನ ಮನಸ್ಸು ಸರಿ ಇಲ್ಲ ಅನ್ಸ್ತದೆ, ಆಮೇಲೆ ಬರ್ತೀನಿ ಬಿಡವ. ಸರಿ ಆಯಿತು.
Oh my God, oh my God, I am not, I am irritating so, oh my God, this is too much. ನಾನು ಇಲ್ಲಿ ಬರಲೇಬಾರ್ದಾಗಿತ್ತು, ನಾನು ಅಲ್ಲೇ ಪಿಜಿಲೇ ಇಟ್ಕೋಬೇಕಿತ್ತು. ನಂಗೆ ಇಲ್ಲಿ ಯಾರು ಫ್ರೆಂಡ್ಸು ಇಲ್ಲ, ನಾನು ಏನು ಮಾಡಲಿ ಇವಾಗ? ಸುಮ್ಮನೆ ಮೊಬೈಲ್ ನೋಡ್ಕೊಂಡು ಕೂತ್ಕೋಬೇಕು. ಸುಮ್ಮನೆ ಪಿಜಿಗೆ ಹೋಗ್ಬಿಡ್ತೀನಿ ನಾನು. 2 ಡೇಸ್ ಎಲ್ಲ ನಾನು 2 ಮಿನಿಟ್ಸ್ ಇಲ್ಲಿ ಇರೋಕ್ಕಾಗಲ್ಲ.